ಎಲ್ಲರಿಗೂ ನಮಸ್ಕಾರ. ಆ, ನನ್ನ ಹೆಸರು ದಿವ್ಯಾ ರಾಘವೇಂದ್ರರಾವ್. ನಾನು the ರಾಮೇಶ್ವರಮ್ ಕೆಫೆ ರೆಸ್ಟೋರೆಂಟ್ ನ ಫೌಂಡರ್ ಆ್ಯಂಡ್ ಮ್ಯಾನೇಜಿಂಗ್ ಡೈರೆಕ್ಟರ್. ನಾವು ಆ, ಶ್ರೀ ರಾಮಾನುಜ ಅವರ ಆಚಾರ್ಯ ಅವರ ಸಮಾವೇಶದಕ್ಕೆ ನಾವು ಫ್ಯಾಮಿಲಿ ಸಮೇತ ನಾವು ಬರ್ತಾಯಿದ್ದೀವಿ. ಆ, ತಾವುಗಳು ಎಲ್ಲರೂ ದಯವಿಟ್ಟು ಬರಬೇಕಂತ ನಾವು ಆಶಿಸ್ತೀವಿ. ಗುರುಜಿಯವರು ಎರಡು ಲಕ್ಷ ಜನರನ್ನು ಸೇರಿಸಿ ಇದೊಂದು ಸಮಾವೇಶನ ಬಹು ದೊಡ್ಡದಾಗಿ ಮಾಡ್ತಾ ಇದ್ದಾರೆ. ಆ, ನಮ್ಮೆಲ್ಲರ ಬೆಂಬಲ ಅವರಿಗೆ ನಾವು ಕೊಡಬೇಕು. ನಮ್ಮ ರಾಮಾನುಜಾಚಾರ್ಯರ ಕೀರ್ತಿನ ಇನ್ನಷ್ಟು ನಾವು ಎತ್ತರಕ್ಕೆ ತೊಗೊಂಡು ಹೋಗಬೇಕು. ನಮ್ಮ ಕಮ್ಯುನಿಟಿ ಏನಿದೆ ಅದರ ಸ್ಟ್ರೆಂತ್ನ ನಾವು ತೋರಿಸ್ಬೇಕು. ನಾವು ಒಬ್ರಿಗೊಬ್ರು ನಿಂತ್ಕೋಬೇಕು. ಅದಕ್ಕೋಸ್ಕರ ನಾವೆಲ್ಲರೂ ಒಟ್ಟಾಗಿ ನಿಂತ್ಕೊಂಡು ಇದೊಂದು ಸಮಾವೇಶನ ದೊಡ್ಡದಾಗಿ ಮಾಡಬೇಕು. ಅದಕ್ಕೋಸ್ಕರ ನೀವೆಲ್ಲರೂ ದಯವಿಟ್ಟು ಬನ್ನಿ. ಆ, ಇದು ಶ್ರೀ ವೈಷ್ಣವರ ಅತಿ ದೊಡ್ಡ ಸಮಾವೇಶ. ಎರಡು ಲಕ್ಷಕ್ಕಿಂತ ಜಾಸ್ತಿ ಜನ ಸೇರ್ತಾ ಇದ್ದಾರೆ. ನೀವು ದಯವಿಟ್ಟು ಎಲ್ಲರೂ ಕುಟುಂಬ ಸಮೇತ ಬರಬೇಕಾಗಿ, ಭಾಗವಹಿಸಬೇಕಾಗಿ ನಾನು ಕೇಳ್ತೀನಿ.